ಶ್ರೀ ಕುಬೇರ ದೇವರು ಹಿಂದೂ ಧರ್ಮದಲ್ಲಿ ಧನ, ಐಶ್ವರ್ಯ ಹಾಗೂ ಸಂಪತ್ತಿನ ದೇವತೆ ಎಂದು ಪೂಜಿಸಲ್ಪಡುತ್ತಾರೆ. ಅವರು ದೇವಲೋಕದ ಧನಾಧಿಕಾರಿ, ಅಂದರೆ ಎಲ್ಲ ಭೌತಿಕ ಸಂಪತ್ತಿನ ರಕ್ಷಕ ಮತ್ತು ನಿರ್ವಾಹಕ. ಶ್ರೀ ಲಕ್ಷ್ಮಿಯ ಸಮೀಪದ ಸಹಚರನಾಗಿ ಕುಬೇರನು ಧನವೃದ್ಧಿ, ಉಳಿತಾಯ ಮತ್ತು ಆರ್ಥಿಕ ಸಮೃದ್ಧಿಗೆ ಸಹಾಯ ಮಾಡುವ ದೇವತೆ. ಕುಬೇರ ಮಂತ್ರಗಳು ಆತನ ಶಕ್ತಿ ಮತ್ತು ಅನುಗ್ರಹವನ್ನು ಸೆಳೆಯಲು ಶಕ್ತಿಶಾಲಿಯಾದ ಶಬ್ದರೂಪಗಳು. ಈ ಮಂತ್ರಗಳನ್ನು ಜಪಿಸುವುದರಿಂದ ಧನ, ಧಾನ್ಯ, ಲಾಭ, ಉನ್ನತಿ ಮತ್ತು ಗೃಹದ ಶ್ರೀಮಂತಿಕೆಯು ವೃದ್ಧಿಸುತ್ತದೆ. ಕುಬೇರ ಮಂತ್ರವು ಹೀಗಿದೆ: ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಂ ಮೇ ದೇಹಿ ದಪಾಯ ಸ್ವಾಹ. ಅರ್ಥ: ಈ ಮಂತ್ರವನ್ನು ಪೂಜಿಸುವುದರಿಂದ ಧನಧಾನ್ಯ, ಐಶ್ವರ್ಯ ಮತ್ತು ಸಮೃದ್ಧಿ ದೊರಕುತ್ತದೆ ಎಂದು ನಂಬಲಾಗಿದೆ. ಶ್ರೀ ಕುಬೇರನು ಧನದ ದೇವತೆ ಎಂದು ಪೂಜಿಸಲ್ಪಡುತ್ತಾರೆ. ಜಪಿಸುವ ವಿಧಾನ: ಬೆಳಗ್ಗೆ ಅಥವಾ ಸಂಜೆ ಆಳವಾದ ಧ್ಯಾನದೊಂದಿಗೆ ಈ ಮಂತ್ರವನ್ನು 11, 21 ಅಥವಾ 108 ಬಾರಿ ಜಪಿಸಬಹುದು. ಧೂಪ, ದೀಪ, ಹೂವಿನಿಂದ ಪೂಜೆ ಮಾಡಿ ಜಪ ಮಾಡಿದರೆ ಹೆಚ್ಚು ಫಲಕಾರಿ. ಗುರುವಾರ ಅಥವಾ ಶುಕ್ರವಾರ ಶುಭ ದಿನ. ಈಗ ಈ ಮಂತ್ರದ ಮಹತ್ವವನ್ನು ತಿಳಿಯೋಣ. ಈ ಮಂತ್ರವು ಆರ್ಥಿಕ ಸಂಕಷ್ಟಗಳನ್ನು ನಿವಾರಿಸಲು ಶಕ್ತಿ ನೀಡುವ ಶಬ್ದಶಕ್ತಿಯಾಗಿದೆ. ಗೃಹವಾಸ್ತು ಶಾಂತಿ ಮತ್ತು ಲಕ್ಷ್ಮೀ ಅನುಗ್ರಹ ಹೆಚ್ಚಿಸುವ ಶಕ್ತಿಯಾಗಿದೆ. ಈ ರೀತಿ ನಾವು ಶ್ರೀ ಕುಬೇರನ ಶಕ್ತಿ, ಮಹಿಮೆ ಹಾಗೂ ಮಂತ್ರಗಳ ಮಹತ್ವವನ್ನು ತಿಳಿದುಕೊಂಡೆವು. ಶ್ರೀ ಕುಬೇರನ ಮಂತ್ರಗಳನ್ನು ಶ್ರದ್ಧೆಯಿಂದ, ಶುದ್ಧ ಮನಸ್ಸಿನಿಂದ ನಿತ್ಯ ಜಪಿಸಿದರೆ ಧನ, ಧಾನ್ಯ, ಸಮೃದ್ಧಿ ನಿಮ್ಮ ಜೀವನದಲ್ಲಿ ನಿಶ್ಚಿತವಾಗಿ ಹರಿದು ಬರುತ್ತದೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.